channarayapatna ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಅಂತ ಕೆಲಸನ ಅರಣ್ಯ ಇಲಾಖೆ ಮಾಡಿದ್ದಾರೆ. ಚನ್ನರಾಯಪಟ್ಟಣದ ಮಡಬ ಗ್ರಾಮದಲ್ಲಿ ಸುಮಾರು 26ಕ್ಕೂ ಹೆಚ್ಚು ಎಕರೆ ಪ್ರದೇಶನ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದು, ಈ ತೆರವು ಕಾರ್ಯಾಚರಣೆಯನ್ನು ಇವತ್ತು ರಾತ್ರಿ ಸಂಜೆ 2 ಗಂಟೆಯಿಂದ ನಡೆಸ್ತಾ ಇದ್ದಾರೆ. ಸುಮಾರು 3000 ಗಿಡನ, ಅರಣ್ಯ ಗಿಡಗಳನ್ನ ನೆಡುವಂಥ ಕೆಲಸನ ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆಯವರು ಸಹ ತಡರಾತ್ರಿಯಿಂದ ಇಲ್ಲಿ ಸರ್ಪಗಾವಲನ್ನು ಇಟ್ಕೊಂಡು ಅರಣ್ಯ ಇಲಾಖೆ ತಮ್ಮ ಭೂಮಿಯನ್ನು ಯಾರು ಒತ್ತುವರಿ ಮಾಡ್ಕೊಂಡು ಅದನ್ನು ತೆರವು ಮಾಡಿಬಿಟ್ಟು ಮತ್ತೆ ಅರಣ್ಯ ಬೆಳೆಸುವಂಥ ಕೆಲಸವನ್ನು ಅಭೂತಪೂರ್ವವಾದ ಕೆಲಸ ಚನ್ನರಾಯಪಟ್ಟಣ ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿಗೆ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸಹ ನಮ್ಮ ಮಾಧ್ಯಮದ ಜೊತೆ ಮಾತಾಡ್ತಾ ಇದ್ದಾರೆ. ಈ ತೆರವು ಮಾಡಿದ ತಕ್ಷಣ ಇಲ್ಲೆಲ್ಲ ಗಿಡಗಳು ನೆಡುವಂಥ ಕೆಲಸಗಳು ಸಹ ಅರಣ್ಯ ಇಲಾಖೆ ಸಿಬ್ಬಂದಿಗಳೆಲ್ಲ ಮಾಡ್ತಾ ಇದ್ದಾರೆ. ಬನ್ನಿ, ಆ ಇಲಾಖೆ ಅಧಿಕಾರಿಗಳು ಏನೆಲ್ಲ ವಿಷಯಗಳನ್ನ ಮತ್ತು ಯಾವ ರೀತಿ ಆಯಿತು, ಇದು ಯಾವ ರೀತಿ ಒತ್ತುವರಿ ಮಾಡ್ಕೊಂಡ್ರು ಅನ್ನೋದನ್ನು ಹೇಳ್ತಾರೆ. ಬನ್ನಿ ಕೇಳೋಣ. 20 ಎಕರೆ ಇದನ್ನ ತೆರವು ಮಾಡಿದ್ದಾರೆ. ಇಲ್ಲಿ
भाई कैसे कहाँ ही बा तुम्हें कहीं तो कहाँ हो।
ಸರ್ ಹೇಳಿದ್ರಾ? ಗಿಡ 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 ಗೊಬ್ಬರ ಎಲ್ಲ ಹಾಕಿದ್ದೀರಾ? ಗೊಬ್ಬರ.
channarayapatna ವಲಯ ಇದರಲ್ಲಿ ಮಡಬ ಗ್ರಾಮದಲ್ಲಿ ಸರ್ವೆ ನಂಬರ್ 27 ಮತ್ತು 44ನಲ್ಲಿ ಸುಮಾರು 26 ಎಕರೆಷ್ಟು ಅರಣ್ಯ ಭೂಮಿನಿ ನಾವು ಒತ್ತುವರಿ ತೆರವುಗೊಳಿಸಿದ್ದೀವಿ ಇವತ್ತು. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಇದು ಈ ಜಾಗ 26 ಎಕರೆ ಏನಿದೆಯೋ ಅದು 1987ನಲ್ಲಿ, 87ದಿಂದ ರೆವೆನ್ಯೂ ಡಿಪಾರ್ಟ್ಮೆಂಟ್ದಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಿ ನಾವು 87ದಿಂದ ಪ್ಲಾಂಟೇಶನ್ ಬೆಳೆಸ್ಕೊಂತ ಬಂದಿದ್ದೀವಿ, ಕಾಪಾಡ್ಕೊತ ಬಂದಿದ್ದೀವಿ. ಆದರೆ ಕೆಲವರು ಒಂದು 10ದಿಂದ 12 ಜನ ಒತ್ತುವರಿದಾರರು 2005ದಿಂದ ಸ್ವಲ್ಪ ಸುಳ್ಳು ದಾಖಲಾತಿಗಳೆಲ್ಲ ಫೋರ್ಜರಿ ಮಾಡಿಕೊಂಡು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಗ್ರಾಂಟ್ ಕೊಟ್ಟಿಲ್ಲದನು ಗ್ರಾಂಟ್ ಕೊಟ್ಟಿದ್ರೆ ಅಂತ ಎಲ್ಲ ಸುಳ್ಳು ದಾಖಲಾತಿಗಳು ಸೃಷ್ಟಿ ಮಾಡಿಕೊಂಡು ಈ ಅರಣ್ಯ ಭೂಮಿದಲ್ಲಿ ಬಲವಂತವಾಗಿ ಅತಿಕ್ರಮಣ ಮಾಡಿ ಯೂಕಲಿಪ್ಟಸ್ಸು ಮತ್ತು ನಮ್ಮ ಅಕೇಶಿಯಾ ಪ್ಲಾಂಟೇಶನ್ ಏನಿದೆಯೋ ಅದೆಲ್ಲ ತೆರವುಗೊಳಿಸಿ ಪ್ಲಾಂಟೇಶನ್ ಮಾಡಿಕೊಂಡಿದ್ರೆ ತಾವೆಲ್ಲ ನೋಡ್ಬೋದು ನಮ್ಮ ಪ್ಲಾಂಟೇಶನ್.